ವಾದಂಥ ರುದ್ರ ಸ್ಥಳವಲ್ಲವೇ, ಅಲ್ಲಿ ನಗುವಿಗೆ ಅವಕಾಶ ಎಲ್ಲಿ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ ಎಂದು. ಆದರೆ ಕಾಳಿಕಾದೇವಿ ಲೀಲಾಮಯಿ, ಆದ್ದರಿಂದ ಅಟ್ಟಹಾಸ ಅವಳಿಗೆ ತೀರಾ ಸಹಜ. ಅಲ್ಲದೆ ಸ್ಮಶಾನವನ್ನು ನೋಡಿ ಅಳುವವರು ಭಯಪಡುವವರು ಯಾರೆಂದರೆ ಅಜ್ಞಾನಿಗಳಷ್ಟೇ. ಆದರೆ ಜ್ಞಾನಿಗಳಿಗೆ ಈ ಸ್ಮಶಾನ ಒಂದು ಆನಂದ ತರುವ ಸ್ಥಳ. ಜೀವಿಗಳೆಲ್ಲ ತಮ್ಮ ತಮ್ಮ ಬಗೆ ಬಗೆಯ ಕಷ್ಟ ಕಾರ್ಪಣ್ಯಗಳಿಂದ ಬಿಡುಗಡೆ ಹೊಂದುವ ಸ್ಥಳವಲ್ಲವೇ ಅದು.
ಹ್ಮ್.
ಹಾಗೆಯೇ ಕಾಳಿಕಾ ಮಾತೆಗೂ ಆನಂದ, ತನ್ನ ಮಕ್ಕಳು ಜಗತ್ತಿನ ಬೇಗೆಯಿಂದ ಪಾರಾಗಿ ಕೊನೆಗೂ ತನ್ನ ಮಡಿಲಿಗೆ ಬಂದರಲ್ಲ ಎಂದು. ಆದ್ದರಿಂದ ಆ ಅಟ್ಟಹಾಸ.
ಹಂಗ ಅರ್ಥ ಆಯ್ತು.
ಸಾಮಾನ್ಯ ಜನರು ಶೋಕ ಪಡ್ತಾರೆ ಸಾವು ನೋಡಿ, ಆದ್ರೆ ಜ್ಞಾನಿಗಳಿಗೆ ಸ್ಮಶಾನ ಅಂದ್ರೆ ಆನಂದದ ಸ್ಥಳ.
ಓ ಹತ್ರ ಹೋಗ್ಲಿಕ್ಕೆ.
ಯಾಕಂದ್ರೆ ಬಿಡುಗಡೆ.
ಹ್ಮ್.
ಈ ಜನನ ಮರಣದ ದೇಹ ಆತ್ಮಕ್ಕೆ ಸಾವಿಲ್ಲ, ಆತ್ಮಕ್ಕೆ ಯಾವಾಗಲೂ ಸಾವಿಲ್ಲ. ಅದಕ್ಕೆ ಅದು ಜನನ ಮರಣದಿಂದ ಬಿಡುಗಡೆ ಹೊಂದುವ ಹೊಂದುವಂಥದ್ದೇ ಮುಕ್ತಿ. ಮತ್ತು ಆಮೇಲೆ ಮುಕ್ತಿ ಅಂತಂದ್ರೆ ನಾವು ಈ ಜೀ ನಮ್ಮೊಳಗಿರುವ ಜೀವಾತ್ಮ ಪರಮಾತ್ಮನಲ್ಲಿ ಒಂದಾಗೋದು. ಅಂದ್ರೆ ನದಿ ಹೋಗಿ ಸಮುದ್ರವನ್ನ ಸೇರೋದು ಅಲ್ವಾ? ಎಷ್ಟು ಸರಳ ಉದಾಹರಣೆ. ನಾವು ನದಿಗಳು ಅಂದ್ಕೊಂಡ್ರೆ ಸಮುದ್ರ ಅಂದ್ರೆ ಭಗವಂತ. ನಾವು ಯಾವುದೇ ನದಿ ಹುಟ್ಟಿದ ಮೇಲೆ ಅದು ಹೋಗಿ ಏನು ಮಾಡಬೇಕು? ನದಿಯನ್ನೇ ಸೇರ್ಬೇಕು. ಈಗ ಆಚೆ ಕಡೆ ಎಲ್ಲ ಹೋದ್ರೆ ಕೆಲವು ನದಿಗಳೆಲ್ಲ ಹೋಗಿ ಬಂಗಾಳ ಕೊಲ್ಲಿ, ಅರಬ್ಬಿ ಸಮುದ್ರವನ್ನು ಸೇರ್ತಾವಲ್ಲ, ದೊಡ್ಡ ದೊಡ್ಡ ಸಮುದ್ರಗಳು. ಹಂಗೆ ನಾವು ಅಷ್ಟೇ ಒಂದಿಂದ ಬ ನದಿಯಾಗಿ ಬಂದಿದ್ದೀವಿ, ಮತ್ತು ಹೋಗಿ ಸಮುದ್ರಕ್ಕೆ ಸೇರ್ಬೇಕು. ನದಿ ಸಮುದ್ರದಿಂದಲೇ ಬಂದಿದ್ದೀವಿ, ಮತ್ತೆ ಸಮುದ್ರವನ್ನೇ ಸೇರ್ಬೇಕು ನಾವು.
ಸರಿ.
ಹಾಗಾಗಿ ಹಾಗಾಗಿ ಅದು ಹಾಗಾಗಿ ಆ ಸ್ಮಶಾನವನ್ನು ನೋಡಿದ್ರೆ ಅಜ್ಞಾನಿಗಳು ಅಷ್ಟೇ ದುಃಖ ಪಡ್ತಾರೆ, ಶೋಕ ಪಡ್ತಾರೆ, ಭಯ ಪಡ್ತಾರೆ. ಆದರೆ ಜ್ಞಾನಿಗಳಿಗೆ ಆನಂದ ತರುವಂಥ ಸ್ಥಳ ಅದು. ಯಾಕಂದ್ರೆ ಜೀವಿಗಳೆಲ್ಲ ತಮ್ಮ ತಮ್ಮ ಬಗೆ ಬಗೆಯ ಕಷ್ಟ ಕಾರ್ಪಣ್ಯಗಳಿಂದ ತುಂಬ ಜನ ಏನೇ, ಯಾಕಂದ್ರೆ ಈ ಬಿಡುಗಡೆ ಬಯಸ್ಬೇಕಪ್ಪ. ಇವಾಗ ತುಂಬ ಜನ ಏನೇ ಒಂದು ಕಷ್ಟ ಬರಲಿ, ನೋವು ಒಂದು ತುಂಬ ಕಷ್ಟ ತುಂಬ ಕಷ್ಟ ಆದಾಗ ಸೂಸೈಡ್ ಮಾಡಿ ಸತ್ತೋಗ್ಬಿಡ್ತಾರೆ. ಯಾಕಂದ್ರೆ ಬಿಡುಗಡೆ. ಆದರೆ ಅವ್ರಿಗೆ ಬಿಡುಗಡೆ ಇರಲಿಲ್ಲ. ಹಂಗೆ ಸಹಜ ಸಾವಿಗೆ ಭಾಳ ಸಹಜ ಸಾವಿಗೂ ನಾವು ಸೂಸೈಡ್ ಮಾಡ್ಕೊಂತಿರೋದಕ್ಕೂ ಭಾಳ ವ್ಯತ್ಯಾಸ ಇದೆ. ಆಗ ಯಾವಾಗಲೂ ಅನಾಯಾಸ ಅನಾಯಾಸೇನ ಮರಣಂ ಅಂತ ಏನು ಗೀತೆಯಲ್ಲಿ ಕೃಷ್ಣ ಹೇಳ್ತಾನೋ ಹಂಗೆ ನಾವು ನಾವು ಸಹ ನಮಗೆ ಅನಾಯಾಸವಾಗಿ ಮರಣ ಬರಲಿ ಅಂತ ಬಯಸ್ಬೇಕೇ ಹೊರತು ನಾವು ನಾವಾಗ ನಾವೇ ಅದನ್ನ ಕೊಲ್ಲಬಾರ್ದು, ದೇಹವನ್ನು ಕೊಲ್ಲಬಾರ್ದು. ಆತ್ಮಕ್ಕೆ ಯಾವತ್ತೂ ಸಾವಿಲ್ಲ, ದೇಹ ಮಾತ್ರ ಕೊಂದ್ಕೊಂಡು ನಾವು ಹೋಗ್ತೇವೆ, ಅದು ಒಳ್ಳೇದಲ್ಲ. ಹಾಗಾಗಿ ಜೀವಿಗಳೆಲ್ಲ ತಮ್ಮ ಬಗೆ ಬಗೆಯ ಕಷ್ಟ ಕಾರ್ಪಣ್ಯಗಳಿಂದ ಬಿಡುಗಡೆ ಹೊಂದುವ ಸ್ಥಳವಲ್ಲವೇ. ಹಾಗೆಯೇ ಕಾಳಿಕಾ ಮಾತೆಗೂ ಆನಂದ. ಯಾಕೆ? ತನ್ನ ಮಕ್ಕಳು ಜಗತ್ತಿನ ಬೇಗೆಯಿಂದ ಪಾರಾಗಿ ಕೊನೆಗೂ ತನ್ನ ಮಡಿಲಿಗೆ ಬಂದ್ರಲ್ಲ ಅಂತ ಆಕೆ ಖುಷಿ. ಈಗ ಮಕ್ಕಳೆಲ್ಲ ಹೊರಗಡೆ ಹೋಗಿರ್ತಾರಪ್ಪ, ಅವ್ರು ಇಲ್ದಾಗ ದುಃಖ ಪಡ್ತೀವಿ, ನಮ್ಮ ಮಕ್ಕಳೆಲ್ಲ ಹೊರಗಡೆ ಹೋದ್ರು. ಅದೇ ಮ- ಮತ್ತೆ ಬಂದ್ರೆ ಆಕೆಗೆ ಆನಂದ ಆಗುತ್ತೆ. ಹಂಗೆ ಆಕೆ ಕಳಿಸ್ಕೊಟ್ಟಿರ್ತಾರೆ ಜಗತ್ತಿಗೆ ತಾಯಿ ಜಗನ್ಮಾತೆ. ಮತ್ತೆ ತನ್ನ ಮಡಿಲಿಗೆ ಬಂದಾಗ ಆಕೆಗೆ ಆನಂದ ಆಯ್ತು. ಹಾಗಾಗಿ ಆದ್ರಿಂದ ಶ್ರೀಮಾತೆಯವರು ನಗುವನ್ನು ನಗ್ತಾರೆ ಅಂತ ನಾವು ಗಮನಿಸ್ಬೋದು. ಹಾಗಾಗಿ ಎಷ್ಟು ಅದ್ಭುತವಾದ. ಹ್ಮ್.